ಎಲ್ರಿಗೂ ನಮಸ್ಕಾರ. ನಾನು ಹಂಸ. ಹೆಲ್ತಿಯಾದ, ಟೇಸ್ಟಿಯಾದ, ತಂಪಾದ ಒಣಶುಂಠಿ ಪಾನಕ, hesarubelekosumbari ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಲೀಟ್ರ್ ನೀರಿಗೆ ನೂರು ಗ್ರಾಮ್ ಗೆಲ್ ಬೆಲ್ಲ, ನೂರು ಗ್ರಾಮ್ ಬೆಲ್ಲ ಕುಟ್ಟಿ ಪುಡಿ ಮಾಡಿ ಆ ನೀರಿಗೆ ಸೇರಿಸಿ, ಒಣಶುಂಠಿ ಏಲಕ್ಕಿ ಕುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡಿದ್ದೀನಿ, ಅದನ್ನು ಆ ನೀರಿಗೆ ಸೇರಿಸಿ ಮಿಕ್ಸ್ ಮಾಡಿ ಒಂದು ಸ್ಪೂನಲ್ಲಿ ಅದನ್ನೊಂದು ಗ್ಲಾಸ್ಗೆ ನಾವು ಸೋಸ್ಕೊಂಡ್ರೆ ಪಾನಕ ರೆಡಿ ಆಯಿತು. ಪಾನಕ ರೆಡಿ ಆಯಿತು. ಈಗ ಪಚಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ಆ ಪಾತ್ರೆಗೆ ಒಂದು ಟೀ ಗ್ಲಾಸ್ ಹೆಸರುಬೇಳೆ ನೆನೆಸಿ ತೊಳೆದು ನೀರು ಬಸಿದು ತೊಗೊಂಡಿದ್ದೀನಿ. ಅದನ್ನು ಆ ಪಾತ್ರೆಗೆ ಹಾಕಿ ಸಣ್ಣದಾಗಿ ಕಟ್ ಮಾಡಿರೋ ಸೌತೆಕಾಯಿ, ಒಂದು ಬೌಲ್ ಇದೆ, ಒಂದು ಬೌಲು ಹಸಿ ತೆಂಗಿನಕಾಯಿ ತುರಿ, ಎರಡು ಸ್ಪೂನ್ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆ ರಸ ಹಾಕಿ ಮಿಕ್ಸ್ ಮಾಡಬೇಕು. ಅರ್ಧ ಸ್ಪೂನ್ ಕಾಳು ಮೆಣಸು ಪುಡಿ ಹಾಕಿ ಮಿಕ್ಸ್ ಮಾಡಿ ಒಂದು ಬೌಲಿಗೆ ಸರ್ವ್ ಮಾಡಿದ್ರೆ ರೆಡಿ ಆಯಿತು ಪಚಡಿ. ಈ ಬೇಸಿಗೆಗೆ ತುಂಬ ತುಂಬ ಹೆಲ್ತಿ, ತಂಪು ಕೂಡ. ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಒಂದು ಸಲ ಮಾಡ್ಕೊಂಡು ನೋಡಿ. ಪಾನಕ ಅಂತೂ ತುಂಬ ಚೆನ್ನಾಗಿರುತ್ತೆ, ಎರಡೂ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.